ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
TATA intra ಕಳ್ಸಿಕೊಡಿದ್ರಲ್ಲ ಗಾಡಿ?
ಹೌದು ಸರ, ಇಂಟ್ರಾ ಎರಡು ಸಾವಿರ ಇಪ್ಪತ್ತೊಂದು ಎಂಡು ಸರ.
ಇಂಟ್ರಾದಲ್ಲಿ ಯಾವುದು ಗಾಡಿ?
ಹಾಂ, V ten sir.
Intra V ten.
ಹ್ಞೂ ಸರ.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಟ್ವೆಂಟಿ ಒನ್ನು ಡಿಸೆಂಬರ್ ಎಂಡಿಗೆ ಸರ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರೂ ಅದು ಸೆಕೆಂಡ್ ಓನರ್ ಆಗೈತೆ ಸರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನು ಸರ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್, ಏಳೆಂಟು ತಿಂಗಳ ರನ್ನಿಂಗ್ ಇದೆ. ಎಫ್ ಸಿ ಪಾಸಿಂಗು ಎಲ್ಲ, ಇನ್ಶೂರೆನ್ಸು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗೂ ಒಂದು ಅರವತ್ತೈದು ಸಾವಿರ ಆಗಿದೆ ಸರ್.
Tyre condition?
ಏನು ಸರ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರೂ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಐತೆ ಸರ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಇದೆ ಸರ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ, ಲೋನು ಟೇಕ್ ಓವರ್ ಮಾಡಿ ಕೊಡ್ತೇವೆ ಸರ, ಕ್ಲಿಯರ್ ಇಲ್ಲ, ಟೇಕ್ ಓವರ್ ಮಾಡಿ ಕೊಡ್ತೇವೆ. ಹೊಸ್ದಾಗಿ ಲೋ ಹೊಸ ಲೋನ್ ಮಾಡಿದ್ದು ರೀ ಈಗಷ್ಟೇ ಅದು.
ಇ ಎಮ್ I ಎಷ್ಟು ಬರ್ತದೆ ಗಾಡಿದು?
ಅದು ಹದಿನೈದು ಸಾವಿರ ಬರ್ತದೆ ಸರ.
ಹದಿನೈದು ಸಾವಿರ. ಇನ್ನು ಎಷ್ಟು ಕಂತಿದೆ?
ಈಗ ಹೊಸ್ದಾಗೆ ಮಾಡಿದ್ದು ರೀ, ಈಗಷ್ಟೇ ಒಂದು ತಿಂಗ್ಳು ಆಗ್ಲಿಲ್ಲ ರೀ, ಇನ್ನೂ ಕಂತು ಬಂದೇ ಇಲ್ಲ ಸರ್ ನಮಗೆ. ಈಗಷ್ಟೇ ಒಂದು ಹದಿನೈದು ದಿವಸ ಆತು ಮಾಡಿಸಿ.
ಹದಿನೈದು ಸಾವಿರ ಬರ್ತದೆ.
ಹ್ಞೂ ರೀ.
ಎಷ್ಟು ಕಂತು ಕಟ್ಟಬೇಕದು?
ಅದು ನಾಲ್ಕು ವರ್ಷ ಸರ.
ನಾಲ್ಕು ವರ್ಷ.
ಹ್ಞೂ ರೀ.
ಈಗ ಡೌನ್ ಪೇ ಇದು ಲೊಕೇಶನ್ ಗಾಡಿ ಬರೋದು, ಗಾಡಿಯಲ್ಲಿ ಇರೋದು?
ಉತ್ತರ ಕನ್ನಡ, ಕಾರವಾರ ಸರ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅರವತ್ತೈದು ಸಾವಿರ ಆಗಿದೆ ಸರ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ತೊಟ್ಟಿ ಎಲ್ಲ?
ಹಾಂ, ಚೆನ್ನಾಗಿದೆ ಸರ, ಫಸ್ಟ್ ಕ್ಲಾಸ್ ಇದೆ. ಏನು ಒಂದು ರೂಪಾಯಿ ಕೆಲಸನೂ ಇಲ್ಲ ಸರ.
ಓಕೆ ಓಕೆ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಅದು ನಾಲ್ಕು ನಾಲ್ಕೂವರೆ ಲೋನೇ ಇದೆ ಸರ.
ಹ್ಞೂ.
ಹಾಂ, ನಮಗೆ ಐವತ್ತು ಕ್ಯಾಶ್ ಕೊಟ್ಟರೆ ಸಾಕು ಸರ. ಲೋನು ಕಂಟಿನ್ಯೂ ಮಾಡ್ಕಲಿ ಇಲ್ಲ ಟೇಕ್ ಓವರ್ ಮಾಡ್ಕಲಿ ಸರ್.
ಐವತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ರೀ, ಅದೇ ಲೋನ್ ಟೇಕ್ ಓವರ್ ಮಾಡ್ಕೋಬೇಕು ಸರ.
ಇದು ಲೋನ್ ಟೇಕ್ ಓವರ್ ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಐವತ್ತು ಸಾವಿರ?
ಅದು ಇನ್ನೂ ಲಾಸ್ಟ್ ಕಡಿಮೆ ಒಂದು ಐದು ಸಾವಿರ ಅಷ್ಟೇ ಸರ್, ಹೆಚ್ಚು ಕಮ್ಮಿ ಆದ್ರೆ.
ಇನ್ನೊಂದು ಐದು ಸಾವಿರ ಬಿಡ್ತೀರಾ?
ಹ್ಞೂ ಸರ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್.